ಆ ಒಂದು ಗಳಿಗೆಯಲ್ಲಿ ನಮ್ಮ ಅಲೆಮಾರಿ ಮುಖಂಡರಿಗೆ ರಾಜೀವ್ ಗಾಂಧಿ ಸರ್ ಅವರು ಭೇಟಿ ಆಗಲಿಕ್ಕೆ ಆಗಲಿಲ್ಲ, ಬೇರೆ ಹೊರದೇಶದಲ್ಲಿರೋದ್ರಿಂದ. ತುಂಬ ಅಲ್ಲಿ ನಾವು ಬೇಸತ್ಕೊಂಡ್ವಿ. ಆ ಸಂದರ್ಭದಲ್ಲಿ BK Hariprasad sir ಅವರು ಮಧ್ಯಸ್ಥಿಕೆಯನ್ನು ವಹಿಸ್ತಾರೆ. ಕರ್ನಾಟಕ ರಾಜ್ಯದಲ್ಲಿ ನಿಮಗೆ ಅನ್ಯಾಯ ಆಗಿದೆ, ಅಲೆಮಾರಿಗಳಿಗೆ ಅನ್ಯಾಯ ಆಗಿರೋದನ್ನು ಸರಿಪಡಿಸೋದಕ್ಕೆ ಮಾನ್ಯ ಸಮಾಜ ಕಲ್ಯಾಣ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ಅವರನ್ನು ಮುಖಾಂತರ ಮಾಡಿ ಈ ಒಂದು ಸಮಸ್ಯೆಯನ್ನು ಬಗೆಹರಿಸ್ಕೊಡ್ಬೇಕಂತೇಳಿ ಮಧ್ಯಸ್ಥಿಕೆಯನ್ನು ಮಾಡಿದ್ರು. ಅದಾದ ನಂತರ ನಾವೇನು ಸ್ವತಂತ್ರ ಉದ್ಯಾನವನದಲ್ಲಿ ಟೆಂಟನ್ನು ಹಾಕ್ಕೊಂಡು ಸುಮಾರು 3 ತಿಂಗಳ ಕಾಲ ಅಲ್ಲಿ ಸತ್ಯಾಗ್ರಹವನ್ನು ಮಾಡ್ತಾಯಿದ್ವಿ. ಅದಾದ ನಂತರ 30 10ನೇ ತಿಂಗಳಲ್ಲಿ ಮತ್ತೆ ಒಂದು ವಿಶೇಷವಾದಂಥ ಸಭೆಯನ್ನು ಮಾನ್ಯ ಮುಖ್ಯಮಂತ್ರಿಗಳ ಒಂದು ಅಧ್ಯಕ್ಷತೆಯಲ್ಲಿ ನಮ್ಮ ಅಲೆಮಾರಿ ರಾಜ್ಯ ಘಟಕದ ನಾಯಕರ ನೇತೃತ್ವದಲ್ಲಿ ಒಂದು ಸಭೆಯನ್ನು ಕರೀತಾರೆ. ಆ ಸಂದರ್ಭದಲ್ಲಿ ನಮ್ಮ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಅವರಾಗಿರ್ತಕ್ಕಂಥ ಶಾಲಿನಿ ರಜನೀಶ್ ಮೇಡಮ್ ಅವರು ಬಂದಿರ್ತಾರೆ. ಹಾಗೆಯೇ ನಮ್ಮ ಸಮಾಜ ಕಲ್ಯಾಣ ಸಚಿವರು ಮತ್ತಿನ್ನೂ ಅನೇಕ ಅಧಿಕಾರಿಗಳು ಕೂಡ ಬಂದಿರ್ತಾರೆ. ಆದರೆ ಆ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ನಿಮಗೆ ಕೊಟ್ಟೇ ಕೊಡ್ತೇವೆ, ಆದರೆ ಇವತ್ತು ಸರ್ಕಾರಕ್ಕೆ ನೀವು ವಕಾಲತ್ತನ್ನು ಹಾಕಿದ್ದೀರಿ, ಅದನ್ನು ಹಿಂಪಡೆದ್ರೆ ಇದನ್ನು ಖಂಡಿತವಾಗ್ಲೂ ನಿಮಗೆ 1% ಕೊಡ್ಬೋದು ಅಂತ ನಿರೀಕ್ಷೆಯನ್ನು ಕೊಟ್ಟರು. ಆದರೆ ಇದು ನಾವು ಭರವಸೆನೋ ಅಥವಾ ಇನ್ನೇನೋ ಅಂತೇಳಿ ಅಂದ್ಕೊಂಡು ಆ ಟೆಂಟನ್ನು ಅಲ್ಲಿ ವಾಪಸ್ ತೆಗೆದುಕೊಂಡ್ವಿ. ಆದರೆ ಮತ್ತೊಂದು ಸಭೆಯನ್ನು ಕರೀತಾರೆ, ಕರೆದ್ರೂ ಕೂಡ ನಮಗೆ ಸರಿಯಾದಂಥ ಇದು ಕೂಡ ಸಿಕ್ಕಿಲ್ಲ. ಆದರೆ ನಾವು ಏನು ಮಾಡ್ತಾಯಿದ್ವಿ, ಈಗ ನಮಗೆ ಕೊಟ್ಟಿರ್ತಕ್ಕಂಥ ನಾವು ಹೆಚ್ಚಿಗೇನು ಪಾಲು ಕೊಟ್ಟು ಕೇಳ್ತಾ ಇಲ್ಲ. ನಾಗಮೋಹನ್ ಸರ್ ಅವರು ಕೊಟ್ಟಿರ್ತಕ್ಕಂಥ 1% ಮೀಸಲಾತಿಯನ್ನು ಕೊಡಿ ಅಂತ ಕೇಳ್ತಾ ಇದ್ವಿ. ಆದರೆ ಅವ್ರು ಕಿತ್ತು ಇವ್ರು ಕಿತ್ತು ಕೊಡಿ ಅಂತ ಹೇಳ್ತಿಲ್ಲ. ವರದಿ ಪ್ರಕಾರ ಏನು ಇವತ್ತು ವೈಜ್ಞಾನಿಕವಾಗಿರ್ತಕ್ಕಂಥ ಒಂದು ಅಂಕಿಅಂಶಗಳನ್ನು, ದತ್ತಾಂಶಗಳನ್ನು ಸಂಗ್ರಹಣೆ ಮಾಡಿದ್ದಾರೆ. ಇವತ್ತೇನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ 5,22,000 ಜನರು ಅಲೆಮಾರಿಗಳಿದ್ದಾರೆ ಅನ್ನುವಂಥದ್ದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದರೆ ಇವತ್ತು ಯಾಕೆ ಅಲೆಮಾರಿಗಳು ಸಪ್ರೇಟ್ ಕೊಡಬೇಕಂತೇಳಿದರೆ, ಇವತ್ತು ಸ್ಪೃಶ್ಯ ಸಮುದಾಯಗಳು, ಅಸ್ಪೃಶ್ಯ ಸಮುದಾಯಗಳಂತೇನಿದೆ, ಭಾಳ ಕಡಿಮೆ ಜನಸಂಖ್ಯೆಯಲ್ಲಿರ್ತಕ್ಕಂಥದ್ದು, ಪ್ರಬಲವಾಗಿರ್ತಕ್ಕಂಥ ಸಮುದಾಯಗಳು ಸೇರಿದ್ರೆ ನಮಗೆ ಅಲ್ಲಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಸವಲತ್ತುಗಳನ್ನು ಪಡೆಯೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ನಾವು ಬೇರೆ ಅನ್ನದ ತುತ್ತನ್ನು ಕೇಳ್ತಿಲ್ಲ, ನಮ್ಮ ಒಂದು ಅನ್ನದ ತುತ್ತನ್ನು ನಾವು ಕೇಳ್ತಾ ಇದ್ದೀವಿ. ಹೀಗಾಗಿ ಇವತ್ತು ಏನು ನಿನ್ನೆ ಸೆಷನ್ ಸ್ಟಾರ್ಟ್ ಆಗಿದೆ, ಆ ಒಂದು ಸೆಷನ್ನಲ್ಲಿ ದಯವಿಟ್ಟು ಸಚಿವ ಸಂಪುಟದ ಎಲ್ಲ ನಾಯಕರು, ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಒಂದು ಕಾಳಜಿಯನ್ನು ವಹಿಸಿ ನೀವು ನಮ್ಮ ಒಂದು ಮೀಸಲಾತಿ 1%ನ್ನು ಏನು ಘೋಷಣೆ ಮಾಡಿದ್ದಾರೆ ನ್ಯಾಯಮೂರ್ತಿಗಳು, ಆ ಒಂದು ಮೀಸಲಾತಿ ಪರ್ಸೆಂಟನ್ನು ಕೊಡಿ ಅಂತೇಳಿ ನಾವು ಒತ್ತಾಯ ಮಾಡ್ತೀವಿ. ಜೊತೆಗೆ ಇವತ್ತೇನು ನಿಮ್ಗೆ 1% ಮೀಸಲಾತಿ ಕೊಡದೇ ಇದ್ದರೂ ಕೂಡ ನಿಮಗೆ ಅಷ್ಟು ಪ್ಯಾಕೇಜನ್ನು ಕೊಡ್ತೀವಿ, ಮತ್ತು ನಿಮಗೆ ಸಪ್ರೇಟ್ ಆಗಿರ್ತಕ್ಕಂಥ ಒಂದು ಆಯೋಗವನ್ನು ಮಾಡ್ತೀವಿ ಅಂತ ಹೇಳ್ತೀರಿ. ಇವೆಲ್ಲ ಭರವಸೆಗಳು, ಆದರೆ ನಾವು ಯಾವುದು ಕೂಡ ಒಪ್ಪೋದಕ್ಕೆ ಆಗೋದಿಲ್ಲ. ಆಯೋಗ ಮಾಡಿ ಮತ್ತು ನಮ್ಗೆ ಪ್ಯಾಕೇಜ್ ಕೊಡಿ, ಆದರೆ ನಮ್ಮ ಮುಂದಿನ ಪೀಳಿಗೆಗೆ ಏನೀಗ ಮುಂದಿನ ಪೀಳಿಗೆ ಇರ್ತಕ್ಕಂಥ ಏನಿದ್ದಾರೆ ಅವರಿಗೆ ಮೀಸಲಾತಿ ನಮಗೆ ಬೇಕೇ ಬೇಕಾಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ಈ ಒಂದು ಸೆಷನ್ನಲ್ಲಿ ನಮ್ಮ ಒಂದು ಹಕ್ಕೊತ್ತಾಯ ಏನಪ್ಪ ಅಂತ ಹೇಳಿದ್ರೆ, ಈ ಒಂದು 1%ನ್ನು ಮೀಸಲಾತಿ ಕೊಡಲೇಬೇಕಂತೇಳಿ ನಾವು ಎಲ್ಲ ಒಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಅಲೆಮಾರಿ ಬುಡಕಟ್ಟು ಮಹಾಸಭಾ ವತಿಯಿಂದ ಎಲ್ಲ ಅಂದಿಜೋಗಿ ಸಮುದಾಯ ಆಗಿರ್ಬೋದು, ಡೊಂಬರ್ ಸಮುದಾಯ ಆಗ್ಬೋದು, ಶಿಲೆಖ್ಯಾತ ಸಮುದಾಯ ಆಗಿರ್ಬೋದು, ದಕ್ಕಲಿಗ ಸಮುದಾಯ ಆಗ್ಬೋದು, ಮಾರ ಸನ್ಯಾಸಿ ಆಗಿರ್ಬೋದು, ಇನ್ನೂ ಅನೇಕ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕೂಡ 9ರಿಂದ 11 ಜಿಲ್ಲೆಗಳು, 11 ಜಾತಿಗಳು ನಮ್ಮ ಒಂದು ಅಲೆಮಾರಿ ಸಮುದಾಯದಲ್ಲಿ ಬರ್ತವೆ. ಇವತ್ತು ನಾವು ನೋಡ್ಬೋದು, ಇವತ್ತು ನಗರಗೆರೆ ಮತ್ತು ಬೇರೆ ಬೇರೆ ಕಡೆ ನೋಡಿದ್ರೆ ಇವತ್ತು ಕೂಡ ಆ ಒಂದು ಅರಕಲು ಸೀರೆ ಹಾಕ್ಕೊಂಡು ಗುಡಿಸಲಲ್ಲಿ ಜೀವನ ಮಾಡ್ತಾ ಇರ್ತಾರೆ.